ಇವತ್ತು ಮಾಲೂರಿನಲ್ಲಿರುವಂತಹ ಟ್ರೆಜರಿಯಲ್ಲಿ ಚುನಾವಣೆ 2023 ಚುನಾವಣಾ ದಾಖಲೆಗೆ ಸಂಬಂಧಪಟ್ಟಂಗೆ ಇವತ್ತು ಇಲ್ಲಿಂದ ಕೋಲಾರ್ಗೆ ಶಿಫ್ಟ್ ಮಾಡಬೇಕು ಅಂತೇಳಿ ನಮಗೆ ನೋಟಿಸ್ ಕೊಟ್ಟಿರ್ತಾರೆ. ಆ ನೋಟಿಸ್ ಸಂಬಂಧ ನಾವು ಇವತ್ತು 3 ಗಂಟೆಗೆ ಮಾಲೂರು ತಾಲೂಕು ಆಫೀಸ್ ಬರ್ತೀವಿ. 3 ಗಂಟೆಯಿಂದ ಅಲ್ಲಿರೋ ನಮ್ಮ ಟ್ರೆಜರಿ ಇರುವಂತ ಡಾಕ್ಯುಮೆಂಟ್ಸ್ ತಂದು ನಮ್ಮ ಸಮಕ್ಷಮದಲ್ಲಿ ಆ ಸೀಲ್ನ ಓಪನ್ ಮಾಡಿ, ಆ ಸೀಲ್ ಒಳಗಡೆ ಟ್ರಂಕ್ ಓಪನ್ ಮಾಡಿ, ಟ್ರಂಕ್ ಅಲ್ಲಿ ಏನೇನಿರುತ್ತೆ ಅಂತೇಳಿ ಒಬ್ಬೊಬ್ರಿಗೂ ತೋರಿಸಿ, ಯಾವ್ಯಾವ ಡಾಕ್ಯುಮೆಂಟ್ ಇದಾವೆ, ಯಾವ್ಯಾವ ಡಾಕ್ಯುಮೆಂಟ್ ಎಲ್ಲಿ ಅದೆಲ್ಲ ಓದ್ಬಿಟ್ಟು ನಮ್ಗೆ ತೋರಿಸ್ತಾರೆ. ತೋರಿಸಿ ಆದ್ಮೇಲೆ ಮತ್ತೆ ಅದನ್ನ ಮಹಜರ್ ಮಾಡಿ ಮತ್ತೆ ಟ್ರಂಕ್ ಅಲ್ಲಿ ಸೀಲ್ ಮಾಡ್ತಾರೆ. ಆ ಡಾಕ್ಯುಮೆಂಟ್ಸ್ ಯಾವ್ಯಾವು, ಏನೇನು ಏನೇನು ಸಂಬಂಧ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ಬಿಟ್ಟು ನಮಗೂ ಮತ್ತೆ ಆಪೋಸಿಟ್ ಮಹರ್ ಮಾಡಿ ನಮ್ಗೆ ಮತ್ತೆ ಅವ್ರಿಗೂ ತೋರಿಸ್ಬಿಟ್ಟು ಅವ್ರ ಸಮಕ್ಷಮ ನಮ್ಮ ಸಮಕ್ಷಮದಲ್ಲಿ ಮಹಜರ್ ಮಾಡಿ ಮತ್ತೆ ಸೀಲ್ ಮಾಡಿ ಮತ್ತೆ ಜಿಲ್ಲಾ ಖಜಾನೆಗೆ ಅದನ್ನ ಕಳ್ಸಿದ್ದಾರೆ. ಒಂದು. ಎರಡನೇದು ಫಾರಂ 17C form 1 ಅಲ್ಲ, ಫಾರಂ 1 ಅದು ಇಲ್ಲಿ ಮಾಲೂರಿನ ಟ್ರೆಜರಿಯಲ್ಲಿ ಇತ್ತು, ಅದನ್ನ ಇಲ್ಲಿ ಸೀಸ್ ಮಾಡಿದ್ದಾರೆ. ಫಾರಂ 17C part 2 ಅದು ಕೋರ್ಟ್ ಅಲ್ಲಿ ಇದೆ, ಅದು ಕೋರ್ಟ್ ಅಲ್ಲಿ ಇದೆ. ಅದು ತುಂಬಾ ಮುಖ್ಯವಾದ ಡಾಕ್ಯುಮೆಂಟ್ ಆಗಿದ್ರಿಂದ, ಅದು ಕೋರ್ಟ್ ಬೇಕಾಗಿದ್ರಿಂದ ಅದು ಕೋರ್ಟ್ ತರಿಸ್ಕೊಂಡಿತ್ತು, ಅದು ಕೋರ್ಟ್ ಅಲ್ಲೇ ಇದೆ. ಇದಕ್ಕಿಂತ ಮುಖ್ಯವಾಗಿ ಏನು ಅಂತಂದ್ರೆ ಇಲ್ಲಿರುವಂತ ಏನೇನ್ ದಾಖಲೆಗಳಿದಾವೆ, ಈ ದಾಖಲೆಗಳು ಯಾವುದು ಕೂಡ ನಾಳೆ ಕೌಂಟಿಂಗ್ಗೆ ಅವಶ್ಯಕತೆ ಇರೋದಿಲ್ಲ. ಯಾಕೆ ಅಂದ್ರೆ ಮಾನ್ಯ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ರೀಕೌಂಟ್ ಮಾಡಿ ನೀವು ಮತ್ತೆ ಹೊಸದಾಗಿ ಫಾರಮ್ಸ್ ಜನರೇಟ್ ಮಾಡಿ ನೀವು ಅದು ಸೀಲ್ಡ್ ಕವರ್ ಮಾಡಿ ನೀವು ಸುಪ್ರೀಂ ಕೋರ್ಟ್ ಕೊಡಬೇಕು. ಸುಪ್ರೀಂ ಸೀಲ್ಡ್ ಕವರ್ ಮಾಡಿ ಯಾವುದೇ ರೀತಿ ಅನೌನ್ಸ್ಮೆಂಟ್ ಮಾಡದೆ ನೀವು ಸುಪ್ರೀಂ ಕೋರ್ಟ್ ಕೊಡಬೇಕು ಅನ್ನೋದು ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳುವಂತ ಆದೇಶ. ಇವ್ರು ಯಾರೋ ಕಂಪ್ಲೇಂಟ್ ಕೊಟ್ಟು ಇಲ್ಲಿ ಡಾಕ್ಯುಮೆಂಟ್ಸ್ ಇದಾವೆ, ಈ ಡಾಕ್ಯುಮೆಂಟ್ಸ್ ನೀವು ಅಲ್ಲಿ ಇಟ್ಕೊಂಡ್ಬಿಡ್ಬೇಕು, ಅದೇ ತಿದ್ದು ಬಿಡ್ತಾರೆ ಮಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರೇನೋ ಕಂಪ್ಲೇಂಟ್ ಕೊಟ್ಟಿದ್ರು. ಅದಕ್ಕೂ ಇದಕ್ಕೂ ಏನು ಸಂಬಂಧ ಇರೋದಿಲ್ಲ. ಯಾವ್ದನ್ನ ಯಾರು ತಿದ್ದಕ್ಕಾಗೋದಿಲ್ಲ. ಇವರೇ ಚುನಾವಣೆ ಅಫಿಡವಿಟ್ ಹಾಕ್ಬೇಕಾದ್ರೆ 40 ದಿನ ಒಳಗಡೆ ಅಫಿಡವಿಟ್ ಹಾಕ್ಬೇಕು, ಚುನಾವಣಾ ಪಿಟಿಷನ್ ಹಾಕ್ಬೇಕಾಗುತ್ತೆ. ಆ ಪಿಟಿಷನ್ ಪ್ರಕಾರ ಅವರು 15 ಜನ ಕ್ಯಾಂಡಿಡೇಟ್ ಏನಿರ್ತಾರೆ ಅವ್ರಿಗೆಲ್ಲರಿಗೂ ಕೂಡ 15 ಜನ ಕ್ಯಾಂಡಿಡೇಟ್ ಕೂಡ ಇವರು ಎಲ್ಲರಿಗೂ ಆ ಡಾಕ್ಯುಮೆಂಟ್ ಸಮೇತ ನೋಟಿಸ್ ಜಾರಿ ಮಾಡ್ಬೇಕು. ಏನೇನ್ ಡಾಕ್ಯುಮೆಂಟ್ಸ್ ಇವ್ರು ತಗೊಂಡಿರ್ತಾರೋ ಅವ್ರು ಸೆಲ್ಫ್ ಅಟೆಸ್ಟ್ ಮಾಡಿ 17C form ಸಮೇತ ಎಲ್ಲಾರ್ಗು ಕೂಡ ದಾಖಲೆಗೆ ಹೋಗಿರ್ತದೆ. ಫಾರಂ 17C part 2 ಅನ್ನೋದು ಇವತ್ತು ಪಬ್ಲಿಕ್ ಡಾಕ್ಯುಮೆಂಟ್, ಯಾರು ಕೂಡ ಮುಚ್ಚಿಟ್ಕೊಂಡಿಲ್ಲ ಇದನ್ನ. ಟ್ರೆಜರಿ ಎಷ್ಟು ಸೇಫ್ ಆಗಿ ಒರಿಜಿನಲ್ ಇದೆಯೋ ಅದು ಜೆರಾಕ್ಸ್ ಕಾಪಿ ಅಂದ್ರೆ ಏನು RTI ತಗೊಂಡಿರುವಂತ ಕಾಪಿಗಳು ಇಡೀ ಮಾಲೂರಿನ ಜನತೆ ಹತ್ರ ಇದೆ. ಯಾರು ಒಬ್ಬರ ಹತ್ರ ಅಲ್ಲ, ಒಬ್ಬರ ಸೊತ್ತಲ್ಲ, ಸಾರ್ವಜನಿಕ ಸೊತ್ತು ಎಲ್ಲಾರ್ಗೂ ಗೊತ್ತು. ಅದನ್ನ ಯಾರು ತಿದ್ದಕ್ಕಾಗಲ್ಲ. ನಮ್ಮ ವಿರೋಧಿಗಳು ಸುಮ್ನೆ ತಿದ್ದು ಬಿಡ್ತಾರೆ, ಅದನ್ನ ಮಾಡ್ಬಿಡ್ತಾರೆ ಅಂತ ಏನೇನೋ ಅವ್ರು ಊಹಾ ಪೋಹ ಬಾಯಿಗೆ ಬಂದಂಗೆ ಮಾತಾಡೋದು, ಜನಗೆ ದಿಕ್ ತಪ್ಪಿಸುವಂತ ಮಾಹಿತಿ ನೀಡೋದು ಅವರು ಅವತ್ತಿಂದ ಮಾಡ್ಕೊಂಡು ಕುತಂತ್ರ. ಅದು ಮಾಡ್ತಾನೆ ಇದ್ರು, ಇವತ್ತು ಮಾಡ್ತಾರೆ. ಅದೇನೋ ಪಾರ್ಟ್ 1 ಇಲ್ಲಿದೆ, ಹೌದು ಪಾರ್ಟ್ 1 ಇಲ್ಲಿದೆ, ಪಾರ್ಟ್ 2 ಎಲ್ಲಿದೆ? ಕೋರ್ಟ್ ಅಲ್ಲಿ ಇದೆ. ಕೋರ್ಟ್ ಅದನ್ನ ಬೇಕು ಅಂತ ಹೇಳಿ ತರ್ಸ್ಕೊಂಡಿದ್ದಕ್ಕೆ ಅದು ಕೋರ್ಟ್ ಅಲ್ಲಿ ಕೊಟ್ಟಿದ್ದಾರೆ ಅದನ್ನ.
ಹಾಗಾಗಿ ಪಾರ್ಟ್ 1 ಏನಿದೆ, ಅದಕ್ಕೆ ಸಂಬಂಧಪಟ್ಟ ಏನೇನ್ ಡಾಕ್ಯುಮೆಂಟ್ಸ್ ಇರಬೇಕು ಅದು ಅವರು ಸೀಲ್ ಮಾಡಿ ಸೀಸ್ ಮಾಡಿ ಇಟ್ಟಿದ್ರು. ಆ ಸೀಲ್ ನ ಮತ್ತೆ ನಮಗ್ ತೋರಿಸಿ ನಮ್ಮ ಹತ್ರ ಸೈನ್ ತಗೊಂಡು ಮತ್ತೆ ಅದನ್ನ ಜಿಲ್ಲಾ ಖಜಾನೆಗೆ ಶಿಫ್ಟ್ ಮಾಡಿದ್ದಾರೆ ಅದನ್ನ.
ಸರ್, ಕೌಂಟಿಂಗ್ ಕೌಂಟಿಂಗ್ VVPAT ಪ್ಯಾಡ್ಗಳು ಪೂರ್ತಿ ಕೌಂಟ್ ಆಗುತ್ತಾ ಇಲ್ಲ?
ಆ? ಇಲ್ಲ ಇಲ್ಲ, ಅಲ್ಲಿ ಅಲ್ಲಿ ಎರಡು ಇರ್ತದೆ, ಕಂಟ್ರೋಲ್ ಯೂನಿಟ್ ಮತ್ತೆ VVPAT unit.
ಚುನಾವಣಾಧಿಕಾರಿ
First control unit ನ ಕೌಂಟ್ ಮಾಡ್ತಾರೆ. ಕಂಟ್ರೋಲ್ ಯೂನಿಟ್ ಕೌಂಟ್ ಮಾಡಿ ಅವ್ರು ಟ್ಯಾಬ್ಲೇಷನ್ ಮಾಡ್ಕೊತಾರೆ. ಟ್ಯಾಬ್ಲೇಷನ್ ಮಾಡಿ ಆದ್ಮೇಲೆ ಮತ್ತೆ ಬ್ಯಾಲೆಟ್ ಯೂನಿಟ್ ಇರುತ್ತೆ, ಅಂದ್ರೆ VVPAT unit. ಆ ಬ್ಯಾಲೆಟ್ ಯೂನಿಟ್ ನ ರ್ಯಾಂಡಮ್ ಆಗಿ ಅವ್ರು ಮಾಡ್ಬೇಕು ಅಂತ ನಿಯಮನೇ ಇದೆ. ಈ ಹಿಂದೆ ಕೂಡ ಮಾಡಿದ್ರು. ಏನು, ಬ್ಯಾಲೆಟ್ ಯೂನಿಟ್ ನ ಕೌಂಟ್, VVPAT count ಈ ಹಿಂದೆ ಕೂಡ ಮಾಡಿದ್ರು, ನಾಳೆನೂ ಮಾಡಬಹುದು. ನಾಳೆಯಿಂದ ಓಪನ್ ಇದೆ, ಯಾರು ಹೇಗ್ ಬೇಕು ಮಾಡಬಹುದು. ನಾವು ಅವ್ರಿಗೆ ಗೈಡ್ ಸೂಚನೆ ಕೊಡಕ್ಕಾಗಲ್ಲ, ನೀವು ಇದೇ ತರ ಮಾಡಿ, ಇದೇ ತರ. ಅದು ಸುಪ್ರೀಂ ಕೋರ್ಟ್ ಸೂಚನೆ ಮೇರೆಗೆ ಆಗಿರುವಂತದ್ದು. ಯಾರು ಯಾರು ಕೂಡ ಆರ್ಡರ್ ಮಾಡಕ್ ಆಗಲ್ಲ ಇಲ್ಲಿ. ಸುಮ್ನೆ ಜನ ದಿಕ್ಕು ತಪ್ಪಿಸೋದಕ್ಕೆ ಅದೊಂದು ಇದೊಂದು ಅದೇನೋ ಇದೆ ಅಂತೆ, ಏನೋ ಮಾಡ್ಬಿಡ್ತಾರಂತೆ, ಅವೆಲ್ಲ ಇಲ್ಲ. ನಾವು ಕೂಡ ಸುಮ್ನೆ ಇರ್ಬೇಕು, ಅವರು ಸುಮ್ನೆ ಇರ್ಬೇಕು. ಸುಪ್ರೀಂ ಕೋರ್ಟ್ ಸೂಚನೆ ಇದೆ. ಆ ಸೂಚನೆ ಮೇರೆಗೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಚುನಾವಣಾಧಿಕಾರಿಗಳು ಅದನ್ನ ಪಾಲನೆ ಮಾಡ್ತಾ ಇದ್ದಾರೆ. ಮುಂದೆ ಆಗೋದು ಹೋಗೋದು ನೋಡೋಣ. 11ನೇ ತಾರೀಕು ತನಕ ಸುಮ್ನೆ ಇದ್ರೆ ಒಳ್ಳೇದು. ಚುನಾವಣಾ ನಿಯಮಗಳಲ್ಲಿ ಏನಿದ್ರೆ ಅದನ್ನೇ ಮಾಡ್ಲಿ ಸರ್.
ಚುನಾವಣಾಧಿಕಾರಿ ಡಿಸೈಡ್ ಮಾಡ್ತಾರೆ ಅದು.
ಅದನ್ನ ಚುನಾವಣೆ ನಿಯಮಗಳನ್ನ ಪಾಲನೆ ಮಾಡ್ಬೇಕಾಗಿರೋದು ಅಧಿಕಾರಿಗಳ ಜವಾಬ್ದಾರಿ. ಈ ಹಿಂದೆ ಕೂಡ ಮಾಡಿದ್ರು. 5 VVPAT ಮಾಡಬೇಕು ಅಂತ ಅವ್ರಿಗೆ ಮ್ಯಾಂಡೇಟ್ ಇತ್ತು. ಆ ಮ್ಯಾಂಡೇಟ್ ಪ್ರಕಾರ ನಮ್ಮ ಮುಂದೆ ಅವ್ರ ಮುಂದೆ 5 VVPAT count ಆಯ್ತು. ಅವ್ರ ಅದಕ್ಕೆ ಸಿಗ್ನೇಚರ್ ಕೂಡ ಮಾಡಿದ್ರು. ಅದು ವಿಡಿಯೋ ಫುಟೇಜ್ ಇವತ್ತಿಗೂ ಇದೆ. ನಾಳೆ ಕೂಡ ಅಷ್ಟೇ, ಅವ್ರೆಲ್ಲ ಮಾಡ್ಬೇಕು, ಎಲ್ಲ ಮಾಡಿ, ನಮ್ದು ಅಭ್ಯಂತರ ಇಲ್ಲ. ಅವ್ರ ಚುನಾವಣಾ ಅಧಿಕಾರಿಗಳು ಅವ್ರು ಬಿಟ್ಟಿದ್ದು ಅದನ್ನ. ನಾವ್ ಯಾರು ಇಷ್ಟೇ ಮಾಡಿ ಅಷ್ಟೇ ಮಾಡಿ ಅಂತ ಹೇಳಕ್ಕಾಗಲ್ಲ ಅದು.
ನೋಡಿ, ಇವತ್ತೊಂದು ಏನ್ ನಡೀತು ಇದು ಅವಶ್ಯಕತೆ ಇರ್ಲಿಲ್ಲ. ಇವತ್ತೇನ್ ಕ್ರಿಯೆ ನಡೀತು ಇದು ಅವಶ್ಯಕತೆ ಇರ್ಲಿಲ್ಲ. ಏನು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಏನ್ ಕೇಳಿರ್ತಾರೆ, ಅರ್ಜಿ ಹಾಕಿರ್ತಾರೆ. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಮಾಲೂರು ಉಪ ಖಜಾನೆಯಲ್ಲಿ ಈ ಚುನಾವಣೆಗೆ ಸಂಬಂಧಪಟ್ಟಂಗೆ ದಾಖಲಾತಿ ಏನಿದೆ ಅದು ಅಲ್ಲಿಂದ ಇದು ಕೋಲಾರ ಖಜಾನೆ ಬರ್ಬೇಕು ಅಂತ ಹೇಳ್ಬಿಟ್ಟು ಕೇಳಿರ್ತಾರೆ. ಅದ್ರ ಪ್ರಕಾರ ಇವತ್ತು ಎಲ್ಲಾ ಅಭ್ಯರ್ಥಿಗಳಿಗೆ ನೋಟಿಸ್ ಕೊಟ್ಟು ಇವತ್ತು ನಮಗೆ ಆ ಉಪ ಖಜಾನೆಯಲ್ಲಿ ಏನಿದೆ ದಾಖಲಾತಿಗಳನ್ನ ಎಲ್ಲ ತೆಗೆದು ನಮ್ಮ ಮುಖೇನ ನಮ್ಮ ಸಮ್ಮುಖದಲ್ಲಿ ಆ ಖಜಾನೆಯಲ್ಲಿ ಏನು ದಾಖಲಾತಿಗಳು ತೆಗೆದು ಎಲ್ಲ ತೋರಿಸಿ ಮತ್ತೆ ಅದರ ಕ್ಲೋಸ್ ಮಾಡಿ ಸೀಲ್ಡ್ ಮುಖಾಂತರ ಅದು ಖಜಾನೆ ಕಟ್ಸಿರ್ತಾರೆ. ಇಲ್ಲಿ ಯಾವುದೇ ರೀತಿ ಅಲ್ಲಿ ಜೈಕಾರ ಹಾಕುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಚುನಾವಣಾಧಿಕಾರಿಗಳು ಏನ್ ಡೈರೆಕ್ಷನ್ಸ್ ಇರುತ್ತೆ ಅದ್ರ ಪ್ರಕಾರ ಅವರು ಚುನಾವಣೆ ಮಾಡೇ ಮಾಡ್ತಾರೆ. ಏನ್ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ ಚುನಾವಣಾ ಅಧಿಕಾರಿಗೆ, ಅದರ ಪ್ರಕಾರ ಅವ್ರು ಚುನಾವಣೆ ಮಾಡ್ತಾರೆ, ಮರು ಎಣಿಕೆ ಮಾಡ್ತಾರೆ. ಮತ್ತೆ ಯಾವ ದಾಖಲಾತಿ ಎಲ್ಲಿರ್ಬೇಕು ಅನ್ನೋದು ಚುನಾವಣಾ ಅಧಿಕಾರಿಗೆ ಸಂಬಂಧಪಟ್ಟಿರುತ್ತೆ. ನಾವ್ ಹೇಳಕ್ ಬರಲ್ಲ. 17C form ಇರ್ಬೋದು, 17C1 ಇರ್ಬೋದು, 2 ಇರ್ಬೋದು, ಎಲ್ಲಿರ್ಬೇಕು ಅವ್ರಿಗೆ ಸಂಬಂಧಪಟ್ಟಿರುತ್ತೆ. ನಾವು ಹೇಳಕ್ ಬರಲ್ಲ, ಅದು ಚುನಾವಣಾಧಿಕಾರಿಗೆ ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟಿರುತ್ತೆ. ಹಾಗಾಗಿ ನಾವು ಹೇಳಕ್ ಬರೋದಿಲ್ಲ ಅದನ್ನ.
ಸರ್, ಇನ್ನೊಂದು ಮುಖ್ಯವಾಗಿ ಫಾರಂ 17C ಬಗ್ಗೆ ಹೇಳ್ಬೇಕಾದ್ರೆ, ಫಾರಂ 17C part 2 ಅನ್ನೋದು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಇದೆ ಸರ್. ಈಗ ಈ ಹಿಂದೆ ಇವರು ಹೈಕೋರ್ಟ್ಗೆ ಅರ್ಜಿ ಹಾಕ್ಬೇಕಾದಾಗ ಇವರೆಲ್ಲ RTI ತಗೋತಾರೆ. RTI ಇವರೇ ಹೇಳ್ತಾರೆ, ನಾನು RTI ತಗೊಂಡೆ, ನಾನು ನಿಂದೆ ನಮ್ಮ ಏಜೆಂಟ್ ಸಿಗ್ನೇಚರ್ ಇಲ್ಲ ಅಂತ. ಅಂದ್ರೆ ಇವ್ರು ಅರ್ಜಿ ಹಾಕ್ಬೇಕಾದಾಗ ತಗೋತಾರೆ. ಅಂದ್ರೆ ಇವ್ ಅರ್ಜಿ ಅಂದ್ರೆ ಯಾವಾಗ ಎಲೆಕ್ಷನ್ ನಡೀತಿದ್ದು 30 ದಿವಸಕ್ಕೆ ಇವ್ರು ಕಾಪಿ ತಗೊಂಡ್ಬರ್ತಾರೆ. ಇವರು ತಿದ್ಬಿಡಕ್ಕಾಗಲ್ಲ ಯಾರು, ಇವ್ರು ಕಾಪಿ ತಗೊಂಡ್ಬರ್ತಾರೆ. ಇವ್ರು ಕಾಪಿ ತಗೊಂಡು 15 ಜನ ಕ್ಯಾಂಡಿಡೇಟ್ಸ್ ಏನಿರ್ತಾರೆ, 15 ಜನ ಕ್ಯಾಂಡಿಡೇಟ್ಸ್ಗೂ ಕಾಪಿ ಕೊಡ್ತಾರೆ. ಇವರು ಕೊಡ್ಬೇಕು, ಅದು ಚುನಾವಣೆ ಆಗ ಅರ್ಜಿ ಹಾಕ್ಬೇಕು ನಿಯಮ ಅದು, ನಿಯಮ ಅದು. ಅದ್ರ ಪ್ರಕಾರ ಅವ್ರು ಅರ್ಜಿ ಎಲ್ಲಾರ್ಗು ಕೊಡ್ತಾರೆ. ಕೊಟ್ಬಿಟ್ಟು ಇದು ಪಬ್ಲಿಕ್ ಡಾಕ್ಯುಮೆಂಟ್ ಆಗುತ್ತೆ. 15 ಜನಕ್ಕೆ ಹೋದ್ರೆ ಅದು 1,000 ಜನಕ್ಕೆ ಹೋಗುತ್ತೆ, 1 ಲಕ್ಷ ಜನಕ್ಕೆ ಹೋಗುತ್ತೆ ಪಬ್ಲಿಕ್ ಡಾಕ್ಯುಮೆಂಟ್. ಅವತ್ತು ಯಾರು ಕೂಡ ಒಂದು ತಿದ್ದಕ್ಕಾಗಲ್ಲ ಸರ್. ತಿದ್ದಿದ್ರೆ ಆ ಅಧಿಕಾರಿಗಳು ಇನ್ನೊಬ್ರು ಮಕ್ಳು ಯಾರೇ ಆಗ್ಲಿ ಅನುಭವಿಸ್ತಾರೆ ಇದನ್ನ.
ಹೌದು,
ಸುಮ್ನೆ ಜನಕ್ಕೆ ದಿಕ್ಕು ತಪ್ಪಿಸುವಂತ ಮಾತಿಲ್ಲ ಯಾರು ಮಾತಾಡ್ಬಾರ್ದು. ಅವ್ರು ದಿನ ಬೆಳಗಾದ್ರೆ ಅದೇ ಜನಕ್ಕೆ ಹೆಂಗನ ಮಾಡಿ ದಿಕ್ಕು ತಪ್ಪಿಸ್ಬೇಕು, ಏನ ಮಾಡಿ ನಾವು ಸುಳ್ಳು ಹೇಳ್ಬೇಕು, ನಾವು ಗೊಂದಲ ಸೃಷ್ಟಿ ಮಾಡ್ಬೇಕು ನಾವು.
ಒಂದ ಇವತ್ತೇನು ನಡೆದಿಲ್ಲ. ಏನ್ ದಾಖಲಾತಿ ಇದೆ ಅದು ತೋರಿಸಿದ್ದಾರೆ, ಮತ್ತೆ ತಗೊಂಡೋಗಿದ್ದಾರೆ ಅಷ್ಟೇ. ಉಪ ಖಜಾನೆಯಲ್ಲಿ ಏನಿದೆ ಮಾಲೂರಲ್ಲಿ ಏನೋ ಆಗ್ಬಿಡುತ್ತೆ ಅನ್ನೋ ಒಂದು ಏನ್ ವಿರೋಧ ಪಕ್ಷದ ಒಂದು ಫುಲ್ ಇತ್ತು, ಅದು ಏನೂ ಇಲ್ಲ ಅಲ್ಲಿ. ಇಲ್ಲೇನು ನಡೆದಿಲ್ಲ. ಎಲ್ಲರ ಸಮ್ಮುಖದಲ್ಲಿ ಏನು ADC ಬಂದಿದ್ದಾರೆ, DC ಚುನಾವಣಾಧಿಕಾರಿ ಇರ್ತಾರೆ, ಅವರು ನಿರ್ದೇಶನದ ಮೇರೆಗೆ ADC ಬಂದಿದ್ರು. ADC ಬಂದು ತಾಲೂಕು ದಂಡಾಧಿಕಾರಿಗಳಿದ್ರು, ಎಲ್ಲ ಏನು ಅಭ್ಯರ್ಥಿಗಳಿದ್ರು, ಎಲ್ಲರ ಸಮ್ಮುಖದಲ್ಲಿ ಓಪನ್ ಮಾಡಿದ್ರು, ತೋರ್ಸಿದ್ರು. ಮತ್ತೆ ಲೊಕೇಟಲ್ಲಿ ಅದೇನು ಕ್ಲೋಸ್ ಮಾಡ್ಬೇಕಾಯ್ತು ಕ್ಲೋಸ್ ಮಾಡಿದ್ರು, ಪ್ರೊಸೀಜರ್ ಮಾಡಿದ್ದಾರೆ, ತಗೊಂಡೋಗಿದ್ದಾರೆ. ಇಲ್ಲೇನು ಒಳಗಡೆ ಏನು ನಡೆದಿಲ್ಲ, ಏನಿದೆ ಅದನ್ನ ಕೇಂದ್ರ ಖಜಾನೆಗೆ ತಗೊಂಡೋಗಿದ್ದಾರೆ ಅಷ್ಟೇ.
ಇನ್ನೊಂದು ಸರ್, ಮುಖ್ಯವಾಗಿ ನಾಳೆ ಮತ್ತೆ 4-3 ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕ್ಯಾಂಡಿಡೇಟ್ಸ್ ಮೀಟಿಂಗ್ ಕರೆದಿದ್ದಾರೆ. ಎಲ್ಲಾ ಕ್ಯಾಂಡಿಡೇಟ್ಸ್ ನಾಳೆ ಮೀಟಿಂಗ್ ಕರೆದಿದ್ದಾರೆ. ಚುನಾವಣಾ ನಾಳೆ 11ನೇ ತಾರೀಕು ಸಂಬಂಧಪಟ್ಟಂಗೆ ಏನ್ ಮಾಡಬೇಕು ಅನ್ನೋದನ್ನ ಬರವಣಿಗೆ ವಿಚಾರವಾಗಿ ಮೀಟಿಂಗ್ ಕರೆದಿದ್ದಾರೆ. ಅವತ್ತು ನಾವು ಒಂದು ಸಬ್ಮಿಷನ್ ಮಾಡ್ಬೇಕು ಅಂತ ಇದೀವಿ. ಅವತ್ತು ಏನಕ್ಕೆ ಸಬ್ಮಿಷನ್ ಅಂತಂದ್ರೆ, ಇವರು ಇಷ್ಟು ದಿವಸ ಸುಳ್ಳು ಹೇಳಿ ಹೇಳಿ ಜನಗಳಿಗೆ ಒಂದು ಮಂಗ ಮಾಡಿ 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 ಒಂದು ಇದು ಮಾಡ್ತಾ ಹೊರಟಿದ್ದಾರೆ. ನಾಳೆ ಎಷ್ಟೇ ಇವ್ರು ಪಾರದರ್ಶಕವಾಗಿ ಮಾಡಿದ್ರು ಕೂಡ ನಾಳೆ ಮತ್ತೆ ಇನ್ನೊಂದೇನೋ ಹುಡುಕ್ತಾರೆ ಇವರು. ಅಷ್ಟೊಂದು ಒಳ್ಳೊಳ್ಳೆ ಮೈಂಡ್ ಸೆಟ್ ಇಟ್ಕೊಂಡಿದ್ದಾರೆ ಅವ್ರು, ಏನೋ ಒಂದು ಹುಡುಕ್ತಾರೆ ಇವರು. ಹಾಗಾಗಿ ನಾವು ನಮ್ಮ ಚುನಾವಣಾಧಿಕಾರಿಗಳಿಗೆ, DC ಅವರಿಗೆ ಅಥವಾ ಯಾರೇ ಚುನಾವಣಾಧಿಕಾರಿಗಳು ಅವ್ರಿಗೆ ನಾವು ಒಂದು ಅರ್ಜಿ ಕೊಟ್ಟು ನಮ್ಮ ಅಹವಾಲು ಏನು ಅಂತಂದ್ರೆ, ಸರ್ ನೀವು ಚುನಾವಣೆ ಮರು ಎಣಿಕೆ ಮಾಡ್ತೀರಾ, ಮಾಡ್ಬೇಕಾದಾಗ ನೀವೆಲ್ಲಾನು CC camera protect ಮಾಡಿ ಕವರ್ ಮಾಡಿ CC ನೀವು ಮರು ಎಣಿಕೆ ಮಾಡ್ತೀರಾ. ಆ CC camera ಏನ್ ರೆಕಾರ್ಡ್ ಆಗುತ್ತಲ್ಲ, ನೀವು ದಯಮಾಡಿ ಮಾಲೂರಲ್ಲಿ ಪ್ರೊಜೆಕ್ಟರ್ ಹಾಕಿ ಅದ್ರ ಲೈವ್ ಬಿಟ್ಬಿಡಿ ನೀವು. ಇದನ್ನ ನಾವು ನಾಳೆ ಕೇಳ್ತಾ ಇದೀವಿ ನಾವು. ಅಲ್ಲ, ಗೊಂದಲ ಅನ್ನೋದಕ್ಕಿಂತ ಹೆಚ್ಚಾಗಿ ಜನಗಳಿಗೆ ಗೊತ್ತಾಗ್ಬೇಕು ಯಾರು ನಿಜ, ಯಾರು ಸತ್ಯ, ಸತ್ಯ ಗೊತ್ತಾಗ್ಬೇಕು. ಲೈವ್ ಬಿಟ್ಬಿಡಿ. ನಾಳೆ ಬಂದು ಅಲ್ಲೆಲ್ಲ ಅಷ್ಟು ಪಾರದರ್ಶಕವಾಗಿ ಮಾಡಿ ಇಲ್ಲಿ ಬಂದ್ಬಿಟ್ಟು ಬೈಕ್ ಮುಂದೆ ಇಲ್ಲ ಅವ್ರ ಹಂಗ್ ಮಾಡಿದ್ರು, ಇಲ್ಲ ಇವ್ರು ಹಿಂಗ್ ಮಾಡಿದ್ರು, ಮತ್ ಅದೇ ಕತೆ ಹೊಡೆದ್ರೆ ಅದಕ್ಕೆ ಜವಾಬ್ದಾರಿ ಯಾರಾಗ್ತಾರೆ? ಹಾಗಾಗಿ ನಾವು ನಾಳೆ ನಾವು ಮನವಿ ಕೊಡ್ತೀವಿ ನಾಳೆ ಇದಕ್ಕೆ. ಅವ್ರ ಇಷ್ಟ ಸರ್, ಅದು ಕಾನೂನಲ್ಲಿ ಏನಿದೆ ಅವ್ರ ಕ್ರಮ ಕೈಗೊಳ್ತಾರೆ. ಬಟ್ ನಮ್ಗೆ ಇದು ಆಗ್ಬೇಕು ಅನ್ನೋದು ನಮ್ಮ.